100 ದಿನಗಳ ಓದುವ ಆಂದೋಲನ 5ನೇ ವಾರ. ಇಲ್ಲಿ ಎರಡು ಗುಂಪಿದೆ. ಗುಂಪು ಒಂದು ಬಾಲವಾಟಿಕ, 2ನೇ ತರಗತಿಗೆ. ಅಲ್ಲಿ ಏನು? ಕಥೆಯ ಸಾರಾಂಶವನ್ನು ಪುನರಾವರ್ತಿಸುವುದು. ಹಾಗೆ ಗುಂಪು 2, 3ರಿಂದ 5ನೇ ತರಗತಿ, ಜಾನಪದ ವಿನೋದ ಕಥೆಗಳು. ಜಾನಪದ ವಿನೋದ ಕಥೆಗಳು. ಹಾಗಾದ್ರೆ ಈಗ ಒಂದು ಕತೆ ನೋಡೋಣ. ಸಣ್ಣ ಇರುವೆ ಚುರುಕು ಇರುವೆ. ಸಣ್ಣ ಇರುವೆ ಚುರುಕು ಇರುವೆ. ನೋಡಿ, ಇರುವೆ ಸಣ್ಣದು ಚುರುಕಿದೆ ಅಂತೆ. ಹೇಗ್ ನೋಡೋಣವಾ? ಇಲ್ಲಿ ಒಂದು ಅಮ್ಮ ಇದ್ದಾಳೆ. ಅಮ್ಮಗ ಒಬ್ಬ ಮಗ ಇದ್ದಾನೆ. ಅಮ್ಮಗೆ ಒಬ್ಬ ಮಗ ಇದ್ದಾನೆ. ಆ ಮಗನ ಹೆಸರೇನು? ರಹೀಮ್. ರಹೀಮ್ ಮಗ ರಹೀಮ, ಇಲ್ಲಿ ಬಾ, ಅಂಗಡಿಗೆ ಹೋಗಿ ಒಂದ್ ಸಾಮಾನ ತಗೊಂಡ್ ಬಾ ಅಂತ ಹೇಳ್ತಾಳೆ. ಆವಾಗ ರಹೀಮ, ಇಲ್ಲ ಇಲ್ಲ, ನಾನ್ ಸಾಮಾನ ತರ್ಲಿಕ್ಕೆ ಹೋಗುದಿಲ್ಲ ಅಂತ ಹೇಳಿ ಚಿಣ್ಣಿ ದಾಂಡು ತಗೊಂಡು ಎಲ್ಲಿಗೆ ಹೋಗ್ಬಿಡ್ತಾನೆ? ಗೆಳೆಯರ ಜೊತೆ ಆಟ ಆಡ್ಲಿಕ್ಕೆ ಹೋಗ್ಬಿಡ್ತಾನೆ. ಅಲ್ಲಿ ಆಟ ಆಡ್ತಾ ಆಡ್ತಾ ಅವನ ಚಿಣ್ಣಿ ಎಲ್ಲಿ ಬೀಳ್ತದೆ? ಇರುವೆ ಗೂಡಿನ ಹತ್ರ ಬಿದ್ಕೊಂಡ್ ಬಿಡತ್ತೆ. ಅದನ್ನ ಎತ್ಕೊಂಡು ಬರೋಕ್ ಹೋದಾಗ ಅಲ್ಲಿ ಇರುವೆಗಳು ಸಾಲಿರತ್ತೆ. ಎಂತರ ಸಾಲಿರತ್ತೆ? ಇರುವೆಗಳ ಸಾಲು. ಅವ ಆ ಸಾಲನ್ನ ನೋಡಿ ಏನ್ ಮಾಡ್ತಾನೆ? ಊಬ್ತಾನೆ. ಅವು ಸ್ವಲ್ಪ ಇರುವೆ ದೂರ ಆಗ್ತವೆ, ಮತ್ತು ಸಾಲಿಗೆ ಬಂದು ಸೇರ್ಕೊಳ್ತವೆ. ಅಲ್ಲಿ ಸ್ವಲ್ಪ ನೀರ್ ಹಾಕ್ತಾನೆ. ಅವು ಸ್ವಲ್ಪ ದೂರ ಆಗಿ ಮತ್ತೆ ಸಾಲಲ್ಲೇ ಸೇರ್ಕೊಳ್ತವೆ. ಅವುಗಳ ಮೇಲೆ ಮಣ್ಣು ಹೇಗೆ ಹಾಕ್ತಾನೆ. ಅವು ಸ್ವಲ್ಪ ದೂರ ಆಗಿ ಮತ್ತೆ ಸಾಲಿಗೆ ಬಂದು ಸೇರ್ಕೊಳ್ತವೆ. ಆವಾಗ ಅವನಿಗೆ ವಿಚಾರ ಆಗತ್ತೆ. ಅವಲ್ಲಿ ನೋಡ್ತಾನೆ, ನಾನು ಎಷ್ಟೇ ಅವುಗಳನ್ನ ದೂರ ಮಾಡಿದ್ರು ಅವು ಏನ್ ಮಾಡ್ತಾ ಇವೆ? ಮತ್ತು ಸಾಲಿಗೆ ಬಂದು ತಮ್ಮ ಕೆಲಸವನ್ನ ಮಾಡ್ತಾ ಇವೆ. ಆ ಇರುವೆಗಳ ಗಮನ ಎಂತರ ಮೇಲಿದೆ? ಕೆಲಸದ ಮೇಲೆ ಇದೆ ಅಂತ ತಿಳ್ಕೊಳ್ತಾನೆ. ಅವನಿಗೆ ಆವಾಗ ಬುದ್ಧಿ ಬರತ್ತೆ. ಓಹೋ, ನಾನು ಒಂದು ವಿದ್ಯಾರ್ಥಿ, ನಾನು ನನ್ನ ಕೆಲಸವನ್ನ ಮಾಡಬೇಕು, ನನ್ನ ಕೆಲಸದ ಕಡೆ ಗಮನ ಇರಬೇಕು, ನನ್ನ ಗಮನ ಗುರಿಯ ಕಡೆಗೆ ಇರಬೇಕು, ಗುರುಗುಟ್ಟುವವರ ಕಡೆಗೆ ಇರಬಾರ್ದು. ನನ್ನ ಗಮನ ನನ್ನ ಗುರಿಯ ಕಡೆಗೆ ಇರಬೇಕು, ನಾನು ಏನನ್ನಾದರೂ ಸಾಧಿಸಬೇಕು ಎನ್ನುವಂಥ ಒಂದು ಛಲ, ಒಂದು ಗುರಿ ನನ್ನಲ್ಲಿ ಇರಬೇಕು ಅಂತ ತಿಳ್ಕೊಂಡು ಚಿಣ್ಣಿ ದಾಂಡನ್ನ ತನ್ನ ಗೆಳೆಯರಿಗೆ ಕೊಟ್ಟು ಮನೆಗೆ ಓಡಿ ಓಡಿ ಬರ್ತಾನೆ. ಅಮ್ಮನ ಹತ್ರ ಬರ್ತಾನೆ. ಅಮ್ಮ, ನಾನು ಇನ್ನು ಮುಂದೆ ಆಡ್ಲಿಕ್ಕೆ ಹೋಗಲ್ಲ, ನೀ ಹೇಳಿದ ಕೆಲಸವನ್ನ ಮಾಡ್ತೇನೆ, ನನ್ನ ಶಾಲೆ ಕೆಲಸವನ್ನು ಮಾಡ್ತೇನೆ, ನನ್ನ ಗುರಿ ಏನಿದೆಯಲ್ಲ ಆ ಗುರಿಯನ್ನ ಸಾಧಿಸ್ತೇನೆ. ಹೌದಾ ಮಗ, ಹೌದಾ, ನೀ ನನ್ನ ಮಗ ಅಲ್ವಾ, ನೀ ಒಳ್ಳೆಯವನಲ್ವಾ, ದೇವ್ರು ನಿನ್ನ ಒಳ್ಳೇದು ಮಾಡ್ಲಿ ಅಂತ ಅಮ್ಮ ಆಶೀರ್ವಾದ ಮಾಡ್ತಾಳೆ. ಅಮ್ಮ, ನಾನು ಇರುವೆಯಿಂದ ಪಾಠ ಕಲಿತೆ ಅಂತಾನೆ. ಏನಂತಾನೆ?
ನಾನು ಇರುವೆಯಿಂದ ಪಾಠ ಕಲಿತೆ. ಇರುವೆ ನಾನು ಎಷ್ಟೇ ತ್ರಾಸ ಪಟ್ಟರು ಅದು ಮತ್ತೆ ತನ್ನ ಕೆಲಸದಲ್ಲೇ ಸಾಲಿಗೆ ಸೇರ್ಕೊಂಡು ತನ್ನ ಕೆಲಸವನ್ನೇ ಮುಂದುವರಿಸಿತು. ಹಾಗೆ ನಾನು ನನ್ನ ಗುರಿಯ ಕಡೆಗೆ, ನನ್ನ ಕೆಲಸದ ಕಡೆಗೆ ಗಮನ ಕೊಡುತ್ತೇನೆ ಅಂತ ಹೇಳ್ತು. ಸಣ್ಣ ಇರುವೆಯಿಂದ ಅವನು ಪಾಠ ಕಲ್ತ್ಕೊಂಡು ಬಂದ. ಸಣ್ಣ ಇರುವೆ ಚುರುಕು ಇರುವೆ. ಗೊತ್ತಾಯ್ತಾ ನಿಮಗೂ? ಕತೆ ಗೊತ್ತಾಯ್ತಾ? ಕತೆ ಹೆಸರೇನು?
ಸಣ್ಣ ಇರುವೆ ಚುರುಕು ಇರುವೆ.
ಈ ಕಥೆಯಲ್ಲಿ ಎಷ್ಟು ಪಾತ್ರಗಳಿವೆ? ಮೂರು ಪಾತ್ರಗಳಿವೆ. ಯಾವ್ಯಾವುದು?
ಅಮ್ಮ, ಇರುವೆಗಳು.
ಹಾಗೆ ನೀವು ಈ ಕಥೆಯನ್ನ ಹೇಳಲಿಕ್ಕೆ ಬರಬೇಕು. ನಾಳೆ ನೀವು ಸಹಿತ ಹೀಗೆ ಒಂದೊಂದು ಕಥೆಯನ್ನ ಹೇಳ್ಬೇಕು, ಕತೆ ಪುಸ್ತಕವನ್ನ ಓದ್ಬೇಕು. ಗೊತ್ತಾಯ್ತಾ ಜಾಣ ಮಕ್ಕಳು? ಆ? ಈಗ ಎರಡನೇ ಗುಂಪು ವಿನೋದ ಕಥೆಗಳು. ವಿನೋದ ಕಥೆಗಳು. ಕೇರಳ ರಾಜ್ಯದ ಒಂದು ಕಾಡಲ್ಲಿ ಒಂದು ನದಿ ಹರಿತಾ ಇರ್ತಾ ಇದೆ. ಅಲ್ಲಿ ಬಹಳ ವರ್ಷಗಳಿಂದ ಒಂದು ಆಮೆ ವಾಸ ಮಾಡ್ತಾ ಇದೆ. ಆ ಆಮೆಯ ಹೆಸರು ಕಂಬುಗ್ರೀವ. ಆಮೆ ಹೆಸರು
ಕಂಬುಗ್ರೀವ.
ಕಂಬುಗ್ರೀವ. ಹಾಗೇನೆ ಬಹಳ ದಿನಗಳ ನಂತರ ಅದೇ ನದಿಯ ಹತ್ರ ಎರಡು ಹಂಸಗಳು ಬರ್ತಾ ಇವೆ, ಸಕಟ ಮತ್ತು ವಿಕಟ. ಹಂಸಗಳ ಹೆಸರೇನು?
ಸಕಟ ಮತ್ತು ವಿಕಟ.
ಎರಡು ಹಂಸಗಳು ಮತ್ತು ಕಂಬುಗ್ರೀವ, ಇವು ಮೂರು ಫ್ರೆಂಡ್ಸ್ ಆಗೇ ಇರ್ತಾ ಇವೆ. ಇವು ಮೂರು ಗೆಳೆಯರು, ಫ್ರೆಂಡ್ಸ್. ಬಹಳ ದಿನ ಸ್ವಚ್ಛಂದವಾಗಿ ಆ ಹಸುರಿನ ಸೊಬಗಿನಲ್ಲಿ ತಮ್ಮ ಜೀವನವನ್ನ ಕಳೀತಾ ಇರ್ತವೆ. ಹೀಗೇ ಇರ್ತಾ ಕಾಲ ಕಳೀತಾ ಇರ್ಬೇಕಾದ್ರೆ ಒಂದು ದಿನ ಬರಗಾಲ ಬಂದು ಬಿಡತ್ತೆ. ಬರಗಾಲ ಬಂದಾಗ ಆಮೆಗೆ ಮೊದಲು ವಿಚಾರ, ಅಯ್ಯೋ ನೀರಿಲ್ಲದೆ ನಾನು ಇರ್ಲಿಕ್ಕೆ ಸಾಧ್ಯ ಇಲ್ಲ, ಏನು ಮಾಡುವುದು ಅಂತ. ತನ್ನ ಹಕ್ಕಿಗಳ ಹತ್ರ ಬಂದು, ಆ ಪಕ್ಷಿಗಳ ಹತ್ರ, ಹಂಸಗಳ ಹತ್ರ, ಸಕಟ ಮತ್ತು ವಿಕಟ ಎನ್ನುವ ಹಂಸ ಪಕ್ಷಿಗಳ ಹತ್ರ ಬಂದು ಹೇಳ್ತಾ ಇವೆ. ಅವುಗಳೇನಂತವೆ? ಓ ಗೆಳೆಯ, ಇಲ್ಲಿ ಬರಗಾಲ, ಕಾಡೆಲ್ಲ ಒಣಗ ಹೋಗ್ಬಿಟ್ಟಿದೆ, ಇಲ್ಲಿ ನೀರಿಲ್ಲ, ಹಸಿರಿಲ್ಲ, ನಾವು ಬೇರೆ ಕಡೆ ಹೋಗ್ತೇವೆ ಅಂತ ಹೇಳ್ತವೆ. ಆವಾಗ ಆಮೆ ಹೇಳ್ತಾ ಇದೆ, ಓ ಆತ್ಮೀಯ ಗೆಳೆಯರೇ, ನಾನು ನೀರಿಲ್ಲದೆ ಬದುಕಲಿಕ್ಕೆ ಸಾಧ್ಯವೇ? ನೀರಿಲ್ಲದೆ ನಾನು ಬದುಕಲಿಕ್ಕೆ ಸಾಧ್ಯವೇ? ನೀರೇ ನನ್ನ ಜೀವಾಳ. ನೀವು ಹಾರಿ ಹೋದರೆ ನಾನು ಈ ಕ್ಷಣದಲ್ಲಿಯೇ ನಿಮ್ಮನ್ನು ಅಗಲಿ ನೀರು ಇಲ್ಲದೆ ನಾ ಸತ್ತು ಹೋಗ್ಬಿಡ್ತಾ ಇದ್ದೇನೆ. ನೀವು ನನ್ನ ಜೊತೆಗೆ ಕರ್ಕೊಂಡು ಹೋಗ್ರಿ ಅಂತ ಆಮೆ ಹೇಳಿಕೊಳ್ತದೆ.
ಆವಾಗ ಇವು ಪಕ್ಷಿಗಳೇನ್ ಮಾಡ್ತವೆ? ಹಾರ್ಕೊಂಡು ಹೋಗ್ತವೆ. ಆಮೇಲೆ ಹೇಗೆ ಕರ್ಕೊಂಡು ಹೋಗೋದು ನೋಡೋಣ, ಇವತ್ತು ರಾತ್ರಿ ಕಳೆಯೋಣ, ಬೆಳಗಾಗೋ ತನಕ ಒಂದು ಯೋಚನೆ ಮಾಡಿ ನಿನ್ನನ್ನು ನಮ್ಮ ಜೊತೆಗೆ ಕರ್ಕೊಂಡು ಹೋಗ್ತೇವೆ ಅಂತ ಆಮೆಗೆ ಹೇಳ್ತದೆ. ಯಾರೋ ಹಕ್ಕಿಗಳು ಹೇಳ್ತವೆ. ಮಾರನೇ ದಿನ ಆ ಹಂಸ ಪಕ್ಷಿಗಳು ಸಕಟ ಮತ್ತು ವಿಕಟ ಒಂದು ಕೋಲನ್ನ ತಂದು ಆಮೆಗೆ ಹೇಳ್ತವೆ, ಈ ಕೋಲಿನ ಈ ಕಡೆ ತುದಿಯನ್ನ ನಾನು ಕಚ್ಕೊಳ್ತೇನೆ ಕೊಕ್ಕಿನಿಂದ, ಈ ಕಡೆ ತುದಿಯನ್ನ ನಾನು ಕಚ್ಚಿಕೊಳ್ತೇನೆ ಕೊಕ್ಕಿನಿಂದ, ನಡು ಮಧ್ಯೆ ನೀನು ನಿನ್ನ ಬಾಯಿಯಿಂದ ಏನ್ ಮಾಡ್ಬೇಕು? ಈ ಕೋಲನ್ನ ಕಚ್ಚಿಕೊಳ್ಬೇಕು. ಎಂತಹ ಕಷ್ಟದ ಪರಿಸ್ಥಿತಿ ಬಂದ್ರು, ಎಂತ ಕಠಿಣ ಪರಿಸ್ಥಿತಿ ಬಂದ್ರು, ನಾವು ಮುಟ್ಟುವ ಸ್ಥಳವನ್ನ ಮುಟ್ಟುವ ತನಕ ನೀ ಏನ್ ಮಾಡಬಾರ್ದು? ಮಾತನಾಡಬಾರ್ದು, ಬಾಯಿ ತೆಗಿಬಾರ್ದು ಅಂತ ಹೇಳ್ತವೆ. ಆಮೆ ಆ ಗೆಳೆಯರ ಪ್ಲ್ಯಾನಿಗೆ ಒಪ್ಪಿಕೊಂಡು ಅವರ ಮಾತಿಗೆ ಹ್ಞೂ ಅಂತ ಹೇಳಿ ಒಪ್ಪಿಕೊಂಡು ಆ ಎರಡೂ ಪಕ್ಷಿಗಳು ಕೋಲಿನ ತುದಿಯನ್ನ ಕಚ್ಕೊಳ್ತಾ ಇವೆ. ಆಮೆ ನಡುಮಧ್ಯ ಆ ಕೋಲಿಗೆ ತನ್ನ ಬಾಯಿಂದ ಕಚ್ಕೊಳ್ತದೆ. ಹಾರ್ತಾ ಹಾರ್ತಾ ಹೋಗುವಾಗ ಶಾಲೆ ಬಿಡುವ ಸಮಯ. ಶಾಲೆ ಮಕ್ಕಳು ಆಮೆಯನ್ನ ನೋಡಿ ಏನಂತವೆ? ನಗಿಯಾಡ್ತವೆ. ಇದು ಆಮೆ ಆಮೆ ಅಂತ ಹೇಳಿ ನಗಿಯಾಡ್ತವೆ. ಆವಾಗ ಆಮೆ ಹೀಗೆ ಹೇಳ್ಬೇಕನ್ನಿಸ್ತದೆ, ನಾನು ಚಕ್ರನೂ ಅಲ್ಲ, ನಾನು ವಸ್ತುವೂ ಅಲ್ಲ, ನಾನು ಶ್ರೀಕೃಷ್ಣನ ಚಕ್ರನೂ ಅಲ್ಲ, ನಾನು ಗಾಡಿ ಚಕ್ರವೂ ಅಲ್ಲ ಅಂತ ಹೇಳಿ ಮನಸ್ಸಿನಲ್ಲಿ ಆ ಮಕ್ಕಳು ಹೇಳುವಾಗ ಅದಕ್ಕೆ ಕುದೀತದೆ ಮನಸ್ಸು, ಸಿಟ್ಟು ಬರುತ್ತೆ. ಅದನ್ನ ಹೇಳಬೇಕು ಅನ್ನುವಾಗ ಏನ್ ಮಾಡ್ಬಿಡತ್ತೆ ಆಮೆ? ಬಾಯಿ ತೆಗೆದು ಬಿಡತ್ತೆ. ಬಾಯಿ ತೆಗೆದು ಕೂಡಲೇ ಆಮೆ ಮೇಲಿಂದ, ಎತ್ತರದ ಮೇಲಿಂದ ಕೆಳಗಡೆ ಒಂದು ಬಂಡಿ ಮೇಲೆ ಬಿದ್ದು ಆಮೆ ಚೂರಾಗಿ ಬಿಡತ್ತೆ. ಆ ಗೆಳೆಯ ಪಕ್ಷಿಗಳು ಹೇಳಿದ ಮಾತನ್ನ ಕೇಳಲಿಲ್ಲ. ಸಿಟ್ಟು ಬಂದು ಆ ಮಕ್ಕಳಿಗೆ ಬೈಬೇಕು ಅಂತ ಹೇಳಿ ಬಾಯಿ ತೆಗೆದಂತಹ ಆ ಆಮೆ ಏನಾಯ್ತು? ಸತ್ತು ಹೋಯ್ತು. ಕೆಳಗೆ ಬಿದ್ದು ಚೂರಾಗಿ ಸತ್ತು ಹೋಯ್ತು. ಈ ಕಥೆಯಿಂದ ಏನು ತಿಳಿದು ಬರತ್ತೆ ಅಂದ್ರೆ, ನಾವು ಸಿಟ್ಟು ಬಂದದೆ ಅಂತ ಹೇಳಿ ಮಾತನಾಡಬಾರ್ದು. ಸಿಟ್ಟು ಬಂದಾಗ ಕೊಯ್ದುಕೊಂಡ ಮೂಗು ಮತ್ತೆ ಶಾಂತವಾದಾಗ ಬರುತ್ತದೆಯೇ? ಈ ಒಂದು ಗಾದೆ ಮಾತಿದೆ ಅಲ್ವಾ?
ಹೌದು.
ಕೋಪವನ್ನ ನಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಬೇಕು, ಸಿಟ್ಟನ್ನ ನಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಬೇಕು, ವ್ಯಕ್ತಪಡಿಸಬಾರ್ದು. ಹಾಗೇನೆ ಮಾತು ಬರ್ತದೆ ಅಂತ ಹೇಳಿ ನಾವು ಎಲ್ಲಾ ಸ್ಥಳದಲ್ಲೂ ಮಾತನಾಡಬಾರ್ದು. ಸಮಯ ಸಂದರ್ಭ ನೋಡಿ ಎಲ್ಲಿ, ಹೇಗೆ, ಏನು, ಎಷ್ಟು ಮಾತನಾಡಬೇಕು ಎಂಬುದನ್ನು ತಿಳಿದುಕೊಂಡು ಮಾತನಾಡಬೇಕು. ಎಲ್ಲ ಕ್ಷಣದಲ್ಲೂ ಸಿಟ್ಟು ಬಂದಾಗೆಲ್ಲ ಮಾತನಾಡಿದ್ರೆ ಏನಾಗತ್ತೆ? ಅನಾಹುತ ಆಗತ್ತೆ. ಈ ಕಥೆಯಲ್ಲಿ ಎಷ್ಟು ಪಾತ್ರಗಳಿವೆ?
ಮೂರು ಪಾತ್ರಗಳಿವೆ.
ಯಾರ್ಯಾರು?
ಎರಡು ಪಕ್ಷಿಗಳು, ಸಕಟ ಮತ್ತು ವಿಕಟ.
ಆಮೆ ಕಂಬುಗ್ರೀವ ಎನ್ನುವ ಹೆಸರು. ಹಂಸಗಳ ಹೆಸರು ವೆರಿ ನೈಸ್. ನಾಳೆ ನೀವು ಸಹಿತ ಹೀಗೆ ಒಂದೊಂದು ಕಥೆಯನ್ನ ಹೇಳಲಿಕ್ಕೆ ರೂಢಿ ಮಾಡ್ಕೊಳ್ಬೇಕು. ಮುಂದಿನ ವಾರ ಇಲ್ಲಿ ಬಂದು ನಿಂತು ನೀವು ಕಥೆಯನ್ನ ಹೇಳಬೇಕು. ಕತೆ ಇಷ್ಟ ಆಯ್ತಾ? ಓಕೆ.